ಮಲ್ಲೇಪುರಂ ಶ್ರೀ ವೆಂಕಟೇಶ್ ಅವರ ಪರಿಚಯ, ಅವರ ಹಿತನುಡಿ ಮುಂದೆ ಕೇಳಲಿದ್ದೇವೆ. ಶಾಸ್ತ್ರ ಚೂಡಾಮಣಿ ಎಂದೇ ಪ್ರಖ್ಯಾತರಾಗಿರುವ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ರವರು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಗಳಾಗಿದ್ದರು. ಮೈಸೂರು ವಿಶ್ವವಿದ್ಯಾಲಯದಿಂದ 3ನೇ ರ್ಯಾಂಕಿನಲ್ಲಿ ಕನ್ನಡ MA ಪದವಿ, ಜೊತೆಗೆ ಕುವೆಂಪು ಚಿನ್ನದ ಪದಕ, ಸಂಸ್ಕೃತ MA ಉನ್ನತ ಶ್ರೇಣಿಯೊಂದಿಗೆ ತೇರ್ಗಡೆ. ಇದು ಇವರ ಶೈಕ್ಷಣಿಕ ಸಾಧನೆ. ಇವರ ವೃತ್ತಿ ಜೀವನ ಕನಕಪುರದಲ್ಲಿ ಕನ್ನಡ ಶಿಕ್ಷಕರಾಗಿ ಪ್ರಾರಂಭ. ಇವರು ಬೆಂಗಳೂರಿನ ಮಹಾನಗರ ಪಾಲಿಕೆಯ ಪ್ರೌಢಶಾಲೆಯಲ್ಲಿ ಕನ್ನಡ ಪಂಡಿತರಾಗಿ ಸೇವೆ ಸಲ್ಲಿಸಿದ್ದಾರೆ. ವಿಮರ್ಶಾ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ ಇವರು ಶಂಭ ಅಧ್ಯಯನ, ಸಂಸ್ಕೃತಿ ಮತ್ತು ಶಂಭ, ಸಾಹಿತ್ಯ ಮತ್ತು ಪುರಾಣ, ಪ್ರಸಾರ ಸಾಹಿತ್ಯ ಒಂದು ಅಧ್ಯಯನ, ಡಾಕ್ಟರ್ ಶಂಭಾ ಜೋಶಿಯವರ ಸಮಗ್ರ ಸಂಪುಟಗಳು, ಕಾವ್ಯಶಾಸ್ತ್ರ ಪರಿಭಾಷೆ, ಶಂಭಾ ಜೋಶಿಯವರ ಆಯ್ದ ಲೇಖನಗಳು ಇತ್ಯಾದಿ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಇವರು ವೇದ ಉಪನಿಷತ್ಗಳನ್ನು ಆಧುನಿಕ ರೀತಿಯಲ್ಲಿ ಅಧ್ಯಯನ ಮಾಡುತ್ತಿದ್ದಾರೆ. ಶ್ರೀಯುತರು ನಮಗಾಗಿ ಒಂದಷ್ಟು ಹಿತನುಡಿಗಳನ್ನು ಆಡಬೇಕು ಅಂತ ಕೋರ್ಕೋತೇನೆ.
ಅಪೂರ್ವ ಸಮಾರಂಭದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಈ ಸಮಾರಂಭವನ್ನು ಪವಿತ್ರಗೊಳಿಸುತ್ತಿರುವ ಪರಮಪೂಜ್ಯ ಶ್ರೀ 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 ವೀರೇಶಾನಂದ ಮಹಾಸ್ವಾಮಿಗಳವರ ಪದತಲಗಳಲ್ಲಿ ಭಕ್ತಿಪೂರ್ವಕವಾದ ನಮನಗಳು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಡಾಕ್ಟರ್ ಆರತಿ ಕೃಷ್ಣ ಅವರೇ, ಕೃತಿ ಲೋಕಾರ್ಪಣೆ ಮಾಡಿದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರೇ, ಮುಖ್ಯ ಅತಿಥಿಗಳಾಗಿ ತಮ್ಮ ಅನುಭವ ಕಥನವನ್ನು ತಮ್ಮ ಜೊತೆಗೆ ನಿವೇದನೆ ಮಾಡಿಕೊಂಡ ವಿಶ್ವವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರಾದ ಶ್ರೀ ವಿಶ್ವೇಶ್ವರ ಭಟ್ ಅವರೇ, ವಿಶೇಷ ಆಹ್ವಾನಿತರಾದಂಥ ಡಾಕ್ಟರ್ KG ಲಕ್ಷ್ಮಣಪ್ಪನವರೇ, ಇಡೀ ಈ ಕಾರ್ಯಕ್ರಮದ ಸೂತ್ರಧಾರಗಳಾದಂಥ ರಂಗನಾಥ್ ಅವರೇ ಮತ್ತು ಅವರೆಲ್ಲ ಗೆಳೆಯ ಬಳಗದವರೇ, ಒಮಾನ್ ಕನ್ನಡಿಗರೇ ಮತ್ತು ಕನ್ನಡದ ಬಂಧುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಅರಬ್ಬರ ನಾಡಿನಲ್ಲಿ ಕನ್ನಡಿಗರು ಅನ್ನುವ ಈ ಕೃತಿ ಲೋಕಾರ್ಪಣೆಯಾಗಿದೆ. ಇದರ ನೆಪದಲ್ಲಿ ಒಂದು ವಿಶಿಷ್ಟವಾದಂಥ ಕೆಲವು ಸಂಗತಿಗಳನ್ನು ಶ್ರೀ ವಿಶ್ವೇಶ್ವರ ಭಟ್ರು ತಮ್ಮ ಜೊತೆಗೆ ಹಂಚಿಕೊಂಡರು. ಪರಮಪೂಜ್ಯ ಸ್ವಾಮೀಜಿಯವರು ಅದನ್ನು ಮತ್ತಷ್ಟು ವಿಸ್ತಾರಗೊಳಿಸಿ ಅಮೆರಿಕ ಇತ್ಯಾದಿ ದೇಶಗಳು ಮತ್ತು ಕೊಲ್ಲಿ ರಾಷ್ಟ್ರಗಳು ಇವುಗಳ ನಡುವಣ ಸಾಂಸ್ಕೃತಿಕ ಪರಿಸರದ ಬಗ್ಗೆ ಮತ್ತು ಅಲ್ಲಿ ನೆಲೆಸಿರುವಂಥವರು ಕನ್ನಡದ ಭಾರತೀಯ ಸಂಸ್ಕೃತಿಯನ್ನು ಹೇಗೆ ಅಲ್ಲಿ ಹರಡಬೇಕಾಗಿದೆ ಮತ್ತು ಹರಡ್ತಾ ಇದ್ದೀರಿ ನೀವೆಲ್ಲ, ಇದರ ಬಗ್ಗೆಯೂ ಭಾಳ ಸ್ವಾರಸ್ಯಕರವಾಗಿ ಸ್ವಾಮಿ ವಿವೇಕಾನಂದರನ್ನು ಆಗಾಗ್ಗೆ ಉದ್ಧರಿಸಿದ ಕೆಲವು ವಿಷಯಗಳನ್ನೆಲ್ಲ ತಮ್ಮ ಜೊತೆಗೆ ಪ್ರಸ್ತಾಪ ಮಾಡಿದ್ದಾರೆ. ನಾನು ಇನ್ನು ಈ ಗ್ರಂಥ ಇವತ್ತು ಅರಬ್ಬರ_ನಾಡಿನಲ್ಲಿ_ಕನ್ನಡಿಗರು ಈ ಕೃತಿ ಇವತ್ತು ಲೋಕಾರ್ಪಣೆ ಆಗಿರೋದು, ಇದರ ಬಗ್ಗೆ ಕೆಲವು ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೋಬೇಕು ನಾನು. ಪಿ.ಎಸ್. ರಂಗನಾಥ್ ಅವರು ಕಳೆದ ಒಂದು 2-3 ವರ್ಷಗಳಿಂದ ಈ ಬಗ್ಗೆ ಒಂದು ಪುಸ್ತಕ ತರಬೇಕು ಅಂತ ಒಂದು ಕನಸನ್ನು ಅವರು ಕಂಡಿದ್ರು. ಅನೇಕ ಬಾರಿ ನನ್ನ ಜೊತೆಗೆ ಬಂದಾಗೆಲ್ಲ ಈ ವಿಷಯಗಳನ್ನು ಮಾತಾಡ್ತಾ ಇದ್ರು. ಅಲ್ಲಿ ನಮ್ಮ ಅನುಭವಗಳು ಹೇಗಿವೆ, ಒಮಾನ್ ರಾಷ್ಟ್ರದಲ್ಲಿ ನಾವು ಕನ್ನಡಿಗರು ನೆಲೆಸಿದ್ವಿ ನಾವು ಹಲವಾರು ವರ್ಷಗಳಿಂದ, ನಾವು ಯಾವ ಅನುಭವಗಳು ಪಡೆದಿದ್ವಿ ಅಲ್ಲಿಂದ, ನಮ್ಮ ಅನುಭವಗಳನ್ನು ಹೇಳ್ಕೊಳ್ಬೇಕಾದದ್ದು ಒಂದು ವಿಶಿಷ್ಟವಾದ ಸಂಗತಿ ಇದೆ ಅಂತ ಹೇಳಿದಾಗ, ಜೊತೆಗೆ ರಂಗನಾಥ್ ಅವರು ಕನ್ನಡಪ್ರಭದಲ್ಲಿ, ವಿಶ್ವವಾಣಿಯಲ್ಲಿ ಅನೇಕ ಲೇಖನಗಳನ್ನು ಬರೀತಾ ಇದ್ರು. ನಾನು ಆ ಲೇಖನಗಳೆಲ್ಲ ಓದಿದಾಗ ನಾನು ರಂಗನಾಥ್ ಹೇಳ್ತಿದ್ದೆ, ಎಷ್ಟೊಂದು ಒಳ್ಳೆ ಚೆಲುವಾದ ಒಳ್ಳೆ ಕನ್ನಡ ಬಳಸ್ತಾ ಇದ್ದೀರಿ, ಒಳ್ಳೆ ಲೇಖನಗಳು ಬರೀತಾ ಇದ್ದೀರಿ ಮತ್ತು ಭಾಳ ಅಪರೂಪದ ಅನೇಕ ಲೇಖನಗಳನ್ನು ನಾನು ಓದಿ ಅವರಿಗೆ ನನ್ನ ಮೆಚ್ಚುಗೆಯನ್ನು ಆಗಾಗ್ಗೆ ತಿಳಿಸಿದ್ದುಂಟು. ಆಮೇಲೆ ಅವರು ಹೇಳಿದರು, ಇಲ್ಲ ಹೀಗಿದೆ, ನಾವೊಂದಷ್ಟು ನಮ್ಮ ಒಮಾನ್ ಕನ್ನಡಿಗರ ವೇದಿಕೆ ಮೂಲಕವೇ ನಾವೊಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂಥೇಳಿ ಆಗ ಮಹೇಶ್ ಜೋಶಿ ಅವರ ಹತ್ರ ಕಳೆದ 3 ತಿಂಗಳ ಹಿಂದೆ ಬಂದು ಇವತ್ತೇ ಜನವರಿ 14ನೇ ತಾರೀಕೆ ಈ ಕಾರ್ಯಕ್ರಮ ಇಲ್ಲಿ ನಡೆಸಬೇಕು ಅಂಥೇಳಿ ನಿರ್ಣಯ ಮಾಡಿಕೊಂಡ್ರು. ಅದಕ್ಕೆ ಒಮಾನ್ ಕನ್ನಡಿಗರ ಎಲ್ಲ ನಿಮ್ಮ ಬಳಗದ ಸ್ನೇಹಿತರ ಒತ್ತಾಸೆ ಎಲ್ಲ ಇತ್ತು. ಆಗ ಈ ಪುಸ್ತಕ ಒಂದು ರೂಪ ಪಡೆಯೋದಕ್ಕೆ ಸಾಧ್ಯ ಆಯಿತು. ರಂಗನಾಥ್ ಅವರು ಇದರಲ್ಲಿ ವಿಶೇಷವಾಗಿ ಒಂದು ರೀತಿಯಿಂದ ಅವರು ವಿಶಿಷ್ಟವಾಗಿದೆ. ನಮ್ಮ ವಿಶ್ವೇಶ್ವರ ಭಟ್ರು ಒಂದು ಮಾತು ಬರೆದಿದ್ದಾರೆ, ಕನ್ನಡಿಗರಿಗೆ ಒಮಾನ್ ರಾಷ್ಟ್ರವನ್ನು ಪರಿಚಯಿಸುವ ಏಕೈಕ ಕೃತಿ ಅಂತ. ಇದು ನಿಜವಾದ ಅರ್ಥದಲ್ಲಿ ಏಕೈಕ ಕೃತಿ ಇದು. ಇದರಲ್ಲಿ ಸುಮಾರು ಒಂದು 22 ಜನ ಬೇರೆ ಬೇರೆ ಲೇಖಕರು ಮತ್ತು ಅಲ್ಲಿನ ಅನುಭವಗಳನ್ನು ಪಡೆದಂಥವರು. ಉದಾಹರಣೆಗೆ ಶ್ರೀ ಭೀಮ್ ನೀಲ್ಕಂಠರಾವ್ ಅವರು ನನಗೆ ವಿದೇಶವೆಂದು ಅನಿಸಲೇ ಇಲ್ಲ ಅಂತ ಹೇಳ್ತಾರೆ. ಮರುಭೂಮಿಯ ಭೀಕರ ಚಕ್ರವ್ಯೂಹದ ಬಗ್ಗೆ ಹಿರಿಯಣ್ಣ ನಾರಾಯಣಸ್ವಾಮಿ ಅವರು ಬರೆದಿದ್ದಾರೆ. ಹೊಳ್ಳಿನಲ್ಲಿ ಜಿ ಸುರೇಶ್ ಅವರು ನಾಕಣ್ಣಂತೆ ಒಮಾನ್, ನಾಕಣ್ಣಂತೆ ಒಮಾನಿಗಳು ಅಂತ.
ಉತ್ಸಾಹವೆಂಬ ಕುದುರೆ ಅಂತ ಶ್ರೀಮತಿ ಜಯ ಛಬ್ಬಿ. ಒಮಾನಿನ ಚಿತ್ರವನ್ನು ಬದಲಾಯಿಸಿದ Sultan Qaboos bin Said doctor Kavitha Ramakrishna ಅವರದು. ಒಮಾನಿ ಬಂಧುಗಳ ಸಂಸ್ಕಾರ, ಸ್ನೇಹ ಸೌಹಾರ್ದತೆಯ ಬಗ್ಗೆ ನಮಗಾದ ಅನುಭವಗಳು ಡಾಕ್ಟರ್ ಕವಿತಾ ರಾಮಕೃಷ್ಣ ಅವರು. ಕುಟುಂಬಸ್ಥರೆಲ್ಲ ಕೊರೋನಾ ಸೋಂಕಿತಗೊಳಗಾದಾಗ ನಡೆದ ಕಹಿ ಅನುಭವಗಳನ್ನು ಜೊತೆಗೆ ಹಿತೈಷಿಗಳ ಸಹಕಾರ ಕುರಿತು ಶ್ರೀಮತಿ ಲತಾ ಪಾಂಚಾಲ್ ಅವರು ಬರೆದಿದ್ದಾರೆ. ಮರಳುಗಾಡಿನ ಒಯಸಿಸ್ ಒಮಾನ್ ಅಂತ ಡಾಕ್ಟರ್ ನಾಗರಾಜ್ ಅವರದ್ದು. ತ್ರಿಶಂಕು ಮರಣ ಅಂತ ಶ್ರೀ ನಾನಕ್ ಶೆಟ್ಟಿ ಅವರ ವಿಶಿಷ್ಟವಾದಂಥ ಒಂದು ಅನುಭವ ಕೂಡ ಇದರಲ್ಲಿದೆ. ಭಾಷೆ ಅಂದರೆ ಒಂದು ಸಂಸ್ಕೃತಿ ಅಂತ ನಿರಂಜನ್ ಆರ್ಕೆ ಅವರದು. ಒಮಾನಿಯವರ ಮಕ್ಕಳಿಗೆ ಪಾಠ ಹೇಳಿಕೊಟ್ಟ ಸುಂದರ ಅನುಭವಗಳು ಅಂತ ಡಾಕ್ಟರ್ ನಿರ್ಮಲ್ ಅಮರೇಶ್ ಅವರು ಬರೆದಿದ್ದಾರೆ. ಆ ಭಾಗ ಓದಿದ್ರೆ ಅಲ್ಲಿ ಒಮಾನಿ ಮಕ್ಕಳಿಗೆ ಪಾಠ ಹೇಳಿಕೊಟ್ಟಂಥ ಒಂದು ವಿಶಿಷ್ಟವಾದ ಅನುಭವ ಕೂಡ ಅವರು ಹೇಳಿದ್ದಾರೆ. ಒಮಾನಿನ ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡಿ ಜೈಲು ಶಿಕ್ಷೆಯ ಅನುಭವ ಅಂತ. ನಮ್ಮಲ್ಲಿ ಎಷ್ಟೇ ನಾವು ಜಂಪ್ ಮಾಡಿದ್ರು ಕೂಡ ನಮಗೇನು ಯಾರೂ ಕೇಳೋರೇ ಇಲ್ದಿರೋ ಹಾಗೆ ಜನ ನುಗ್ತಿರ್ತಾರೆ. ಹಾಗೆ ನಮ್ಮಲ್ಲಿ ಅದು ಟೂ ವೀಲರ್ಸ್ ಇರ್ಬೋದು, ಆಟೋಗಳಿರ್ಬೋದು, ಯಾವುದೇ ಆದ್ರೂ ಸುಮ್ಮನೆ ಜಂಪ್ ಮಾಡೋದ್ರಲ್ಲಿ ಒಂದು ಖುಷಿ ಅನುಭವಿಸ್ತೇವೆ. ಆದರೆ ಅಲ್ಲಿ ಅದೇ ರೀತಿ ಏನಾದರೂ ಜಂಪ್ ಮಾಡಿದ್ರೆ ಹೇಗೆ ಜೈಲಿಗೆ ಹೋಗಬೇಕಾಗತ್ತೆ ಅನ್ನೋದು. ನಾನು ಕಂಡ ಒಮಾನಿನ ಸುಲ್ತಾನರು ಅಂತ ಪ್ರಶಾಂತ್ ಪಾಂಡುರಂಗ್ ಅವರು. ಸ್ವಸ್ಥ ಆರೋಗ್ಯವನ್ನು ಹೊಂದಿರುವುದು ಒಂದು ದೇಶದ ಪ್ರತಿ ಪ್ರಜೆ ಮೂಲಭೂತ ಆದ್ಯತೆ ಮತ್ತು ಅವಶ್ಯಕತೆ ಅಂತ ಡಾಕ್ಟರ್ ಪ್ರಿಯಾ ಮಾರ್ಗವಿ. ಪಿ.ಎಸ್. ರಂಗನಾಥ್ ಅವರ ಲೇಖನಗಳಿವೆ ಇದರೊಳಗೆ. ಒಮಾನಲ್ಲಿ ಸಮಸ್ಯೆ ಕಟ್ಟಿ ಸಾಧಿಸಿ ತೋರಿಸಿದ ಭಾರತೀಯ ಮೂಲದ ಖಿಮ್ಜಿ ಮನೆತನ, ಮುಚ್ಚುತ್ತಿದ್ದ ಕಂಪನಿಯನ್ನು ಮುನ್ನಡೆಸಿ ಮಾಲೀಕನಾದ ಡ್ರೈವರ್, ಗಂಗಣ್ಣನ ಬದುಕಿನಲ್ಲಿ ವಿಧಿಯಾಟ, ವಿದೇಶದಲ್ಲಿ ಉದ್ಯೋಗ ಮಾಡೋದನ್ನು ನೋಡಿ ಹೆಣ್ಣು ಕೊಟ್ಟವರ ಪಾಡು, ಒಮಾನ್ ನನಗೆ ವಿಶಿಷ್ಟ ಅನುಭವ ನೀಡಿದ ರಾಷ್ಟ್ರ ಅಂತ ಹೇಳಿ ಅವರು ಒಟ್ಟು 5 ಲೇಖನಗಳನ್ನು ಅಲ್ಲಿ ಬರೆದಿದ್ದಾರೆ. ವಿದೇಶದಲ್ಲಿ ಮಾನವೀಯತೆ ಮೆರೆದ ಕನ್ನಡಿಗರಂತ ರವಿಕುಮಾರ್ ಪಾಟೀಲ್ ಅವರದ್ದು. ಆಮೇಲೆ ಮಾಗ್ಸೈಲ್ ಸಮುದ್ರ ತೀರದ ಪ್ರಕೃತಿಯ ವೈಪರೀತ್ಯದ ಬಗ್ಗೆ ರವಿಕುಮಾರ್ ಪಾಟೀಲ್, ಗಲ್ಫ್ನಲ್ಲಿ ನನ್ನ ಮೊದಲ ಆಶ್ಚರ್ಯಕರ ಅನುಭವ ಅಂಥೇಳಿ HN Ravindra ಅವರದು. ಶಶಿಧರ್ ಶೆಟ್ಟಿ ಅವರ ಒಂದು 3 ಲೇಖನಗಳಿವೆ. ಹಾಗೆ ಮಸ್ಕತ್ನಲ್ಲಿ ಕನ್ನಡ ಶಾಲೆ ಪ್ರಾರಂಭ ಮಾಡಿ ಕನ್ನಡ ಕಲಿಸುತ್ತಿರುವ ಮಸ್ಕತ್ ಕನ್ನಡಿಗರ ಬಗ್ಗೆ ಶ್ರೀಮತಿ ಸುಧಾ ಶಶಿಕಾಂತ್ ಅವರ ಬರವಣಿಗೆ. ವಿಶೇಷ ಚೇತನ ಮಕ್ಕಳಿಗೆ ಪಾಠ ಹೇಳಿಕೊಟ್ಟ ಧನಿತ ಭಾವ ನನ್ನಲ್ಲಿದೆ ಅಂತ ಸುಜಾತ ರಾಮಚಂದ್ರ ಅವರದು. ಮರಳು ಭೂಮಿಯಲ್ಲಿ ಮರಳಿ ದೊರೆತ ಕರುಳ ಕುಡಿ ಅಂತ NC Shivaprakash. ಹೀಗೆ 22 ಲೇಖನಗಳಲ್ಲಿ ತಮ್ಮ ಸ್ವಂತ ವೈಯಕ್ತಿಕವಾದ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ಎರಡನೇ ಭಾಗಕ್ಕೆ ಬಂದರೆ ಸಮುದಾಯದ ಅಭ್ಯುದಯಕ್ಕಾಗಿ ಸದಾ ಬೆಂಬಲ ಮತ್ತು ಪ್ರೋತ್ಸಾಹ ನೀಡುವ ಕೆಲವು ಒಮಾನ್ ಕನ್ನಡಿಗ ಗಣ್ಯರ ಬಗ್ಗೆ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಮಸ್ಕತ್ನಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿರುವ ಒಮಾನ್ ಕನ್ನಡಿಗ GV Ramakrishna ಅವರು.
ಬಹುಮುಖ ಪ್ರತಿಭೆಯ ಒಮಾನ್ ಕನ್ನಡತಿ ಶ್ರೀಮತಿ ಡಾಕ್ಟರ್ ಕವಿತಾ ರಾಮಕೃಷ್ಣ, ಮಸ್ಕತ್ನಲ್ಲಿ ಸಾಮಾಜಿಕ ಸೇವೆಗಳಿಗೆ ಮುನ್ನುಡಿ ಬರೆದಿರುವ ಶ್ರೀ ಶಶಿಧರ್ ಶೆಟ್ಟಿ ಮಲ್ಲರ್, CFO ಆದರೂ ಕಲಿಗೀಳು ಬಿಟ್ಟುಕೊಡದ ಅಸಾಮಾನ್ಯ ಒಮಾನ್ ಕನ್ನಡಿಗ ಶ್ರೀ ಹಿರಿಯಣ್ಣ, ವೈದ್ಯ ವೃತ್ತಿಯ ಜೊತೆಗೆ ಕನ್ನಡ ಸಾಹಿತ್ಯದಲ್ಲಿ ಸೈ ಎನಿಸಿಕೊಂಡಿರುವ ಶ್ರೀ GB Nagaraju, ಸಂಸ್ಥೆ ಕಟ್ಟಿ ನೂರಾರು ಜನರಿಗೆ ಉದ್ಯೋಗ ನೀಡಿದ ಶ್ರೀ ದಾಮೋದರ ಕಟ್ಟಿ ಅವರ ಬಗ್ಗೆ, ಶ್ರೀ ಕೋಣಿ ಪ್ರಕಾಶ್ ನಾಯ್ಕ್ ಓರ್ವ ಅಪ್ರತಿಮ ಸಾಧಕ ಅಂತ, ಆಡಿಟಿಂಗ್ ವೃತ್ತಿಯಲ್ಲಿ ಅದ್ವಿತೀಯ ಸಾಧನೆಗೈದ ಒಮಾನ್ ಕನ್ನಡಿಗ ಶ್ರೀ ಎನ್ ರಮಾನಂದ ಪ್ರಭು. ಈ 8 ಲೇಖನಗಳಲ್ಲಿ ಒಬ್ಬೊಬ್ಬರ ಸಾಧನೆಯನ್ನು ವಿಶಿಷ್ಟವಾಗಿ ಇಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇದರ ಜೊತೆಗೆ ಒಮಾನಿನ ಕನ್ನಡ ಸಂಘ ಸಂಸ್ಥೆಗಳು ಮತ್ತು ಸಮುದಾಯಗಳ ಬಗ್ಗೆ 12 ಸಂಸ್ಥೆಗಳ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ಇದರಿಂದ ಏನು ನಾವು ತಿಳಿಯಬಹುದು ಅಂದರೆ, ಮೊದಲನೇ ಭಾಗದಲ್ಲಿ ಅವರ ವೈಯಕ್ತಿಕ ಅನುಭವ ಇದೆ, ಎರಡನೇ ಭಾಗದಲ್ಲಿ ಒಬ್ಬೊಬ್ಬ ವ್ಯಕ್ತಿ ಕೂಡ ವಿಶಿಷ್ಟವಾಗಿ ಒಮಾನಿನಲ್ಲಿ ತಮ್ಮ ವಿಶಿಷ್ಟತೆಯನ್ನು ಹೇಗೆ ಮೆರೆದರು ಅನ್ನೋದನ್ನು ಒಂದೊಂದು ಹಂತ, ಒಂದೊಂದು ಬೇರೆ ಬೇರೆ ಪ್ರಕಾರಗಳಲ್ಲಿ, ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರು ಹೇಗೆ ತಮ್ಮನ್ನು ತಾವು ಎತ್ತರಿಸ್ಕೊಂಡ್ರು ಅನ್ನೋದನ್ನು ಕೂಡ ಎರಡನೇ ಭಾಗ. ಆ ಮೂರನೇ ಭಾಗದಲ್ಲಿ ಅಲ್ಲಿರುವ ಸಂಘ ಸಂಸ್ಥೆ ಮತ್ತು ಸಮುದಾಯಗಳು, ಮಸ್ಕತ್ ಕರ್ನಾಟಕ ಸಂಘ, ಸೋಹಾರ್ ಕನ್ನಡ ಸಂಘ, ಸಲ್ಬಾಲ್ ಕನ್ನಡ ಸಂಘ, ಓಂಕಾರ ಸಮಿತಿ ಮಸ್ಕತ್ತು, ಬಸವ ಬಳಗ ಮಸ್ಕತ್, ಬಂಟ್ಸ್ ಒಮಾನ್, ಒಮಾನ್ ಬಿಲ್ಲವಾಸ್ ಕೂಟ, ಒಮಾನ್ ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯ, ಮಸ್ಕತ್ ಮೊಗವೀರ್ ಕೂಟ, ಉಡುಪಿ ಬ್ರಾಹ್ಮಣ ಸಮಾಜ, ವಿಶ್ವ ಬ್ರಾಹ್ಮಣ ಒಕ್ಕೂಟ ಮಸ್ಕತ್, ಒಕ್ಕಲಿಗ ಬಳಗ ಒಮಾನ್. ಹೀಗೆ ಇದರ ಜೊತೆಗೆ ಕೊನೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಸಮುದಾಯಗಳ ಲೋಗೋಗಳನ್ನು ಅವರು ಕೂಡ ಹಾಕಿದ್ದಾರೆ. ಅಂದರೆ ಇಡೀ ಪುಸ್ತಕ ನಿಮಗೆ ಇದು ಇಡೀ ಪುಸ್ತಕ ಹಿಡ್ಕೊಂಡ್ರೆ ಒಮಾನಿನ ಇಡೀ ಒಂದು ಚಿತ್ರಣ ನಮ್ಮ ಕಣ್ಣು ಮುಂದೆ ಬರೋ ಹಾಗಾಗತ್ತೆ. ಇಂಥ ಒಂದು ಸಂಪೂರ್ಣವಾದಂಥ ಒಂದು ವಿಶಿಷ್ಟವಾದ ಚಿತ್ರಣವನ್ನು ಮೂಡಿಸಿ ಅದನ್ನೆಲ್ಲ ತಂದು ಒಂದು ಅನುಕ್ರಮವಾಗಿ ಜೋಡಿಸಿ ಅದಕ್ಕೆ ಇದೊಂದು ರೀತಿ ಮಾಹಿತಿಯೇ ಹೌದು. ಒಂದು ಕಡೆ ಕನ್ನಡಿಗರು ಒಮಾನಲ್ಲಿ ನೆಲೆಸಿ ತಮ್ಮ ಪ್ರತಿಭೆಯನ್ನು, ತಮ್ಮ ವಿಶಿಷ್ಟತೆಯನ್ನು ಹೇಗೆ ಮೆರೆದರು ಅನ್ನೋದು ಕೂಡ ಈ ಕೃತಿನಲ್ಲಿ ದಾಖಲೆ ಆಗಿದೆ. ಜೊತೆಗೆ ವಿಶಿಷ್ಟವಾದ ವೈಯಕ್ತಿಕ ಅನುಭವಗಳು ಕೂಡ ಇದೆ. ಹೀಗೆ 3 ಹಂತಗಳಲ್ಲಿ ಈ ಕೃತಿ ನಮಗೆ ಭಾಳ ವಿಶಿಷ್ಟವಾಗಿದೆ. ಅದಕ್ಕಾಗಿಯೇ ವಿಶ್ವೇಶ್ವರ ಭಟ್ರು ಇದನ್ನು ಕನ್ನಡಿಗರಿಗೆ ಒಮಾನ್ ರಾಷ್ಟ್ರವನ್ನು ಪರಿಚಯಿಸುವ ಏಕೈಕ ಕೃತಿ ಅಂತನ್ನುವ ಅವರ ಮಾತೇನಿದೆಯಲ್ಲ, ಅವರು ನುಡಿ ಬರೆದಿದ್ದಾರೆ. ಮುರುಡಿನಲ್ಲಿ ಸಾಕಷ್ಟು ವಿಸ್ತಾರವಾಗಿ ಎಲ್ಲ ಹೇಳಿದ್ದಾರೆ. ಹೀಗೆ ಒಂದು ವಿಶಿಷ್ಟವಾದ ಪರಿಚಯಿಸುವ ಏಕೈಕ ಕೃತಿ ಅನ್ನುವ ಹೆಗ್ಗಳಿಕೆ PS ನಮ್ಮ ರಾಮಾನುಜ, ನಮ್ಮ ರಂಗನಾಥ್ PS ಅವರು ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಆ ಮಹನೀಯರಿಗೆ ಅಭಿನಂದನೆಗಳನ್ನು ಹೇಳ್ತಾ, ನಾನು ಈ ಕೃತಿ ಬಗ್ಗೆ ಮಾತ್ರಷ್ಟೇ ಈ 3 ಅಂಶಗಳನ್ನು ತಮ್ಮ ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಹೇಳಿದ್ದು. ಇದು ನಮ್ಮ ಕನ್ನಡಿಗರು ಓದಬೇಕು. ನಮ್ಮ ಒಮಾನ್ ರಾಷ್ಟ್ರದ ಬಗ್ಗೆ ತಿಳುವಳಿಕೆ ಬೇಕು ಅಂದರೆ ನಿಜವಾದ ಅರ್ಥದಲ್ಲಿ ಒಂದು ಒಳ್ಳೆಯ ತಿಳುವಳಿಕೆಯನ್ನು ಅವರ ಅಲ್ಲಿ ಸ್ವಾಮೀಜಿ ಹೇಳಿದಾಗೇ ಅಲ್ಲಿ ತಂದೆ ತಾಯಿಗಳು ದುಡಿಮೆ ಮಾಡ್ತಾ ಇದ್ದಾರೆ, ಆದರೆ ಅಲ್ಲಿನ ಮಕ್ಕಳು ಯಾರ್ಯಾರಿದ್ದಾರೆ ಅವ್ರು ರಂಗನಾಥ್ ಮಕ್ಕಳು ಕೂಡ ಇಲ್ಲೇ ಓದ್ತಾ ಇರೋದು. ಆ ರೀತಿ ಇಲ್ಲಿ ತಮ್ಮ ವಿದ್ಯೆಯನ್ನು, ತಮ್ಮ ಸಂಸ್ಕೃತಿಯನ್ನು ಇಲ್ಲಿ ಬಿಟ್ಕೊಡ್ದೇನೆ ತಮ್ಮ ಸಂಸ್ಕೃತಿಯನ್ನು ಅಲ್ಲೂ ಕೂಡ ಪ್ರಸಾರ ಮಾಡ್ಕೊಳ್ಬೇಕು ಅಂತ ಸ್ವಾಮೀಜಿಯವರು ಒಂದು ಮಾತು ಹೇಳಿದರು. ಹೌದು, ಒಮಾನ್ ರಾಷ್ಟ್ರದಲ್ಲಿ ನಮ್ಮ ಸಂಸ್ಕೃತಿಯನ್ನು ಪರಿಚಯ ಮಾಡಿಕೊಡುವ ಒಂದು ರಾಯಭಾರಿಗಳಾಗಿ ಪ್ರತಿಯೊಬ್ಬರು ಕೂಡ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ನಿರ್ವಹಣೆ ಮಾಡ್ತಿರುವ ಒಂದು ಸಂಕೇತವಾಗಿ ಈ ಕೃತಿ ಪ್ರಕಟವಾಗಿದೆ. ಇಂಥ ಒಂದು ಕೃತಿಯನ್ನು ತಂದಂಥ ರಂಗನಾಥ್ ಮತ್ತು ಅವರ ಗೆಳೆಯರಿಗೆ, ಆಮೇಲೆ ಇದನ್ನು ಛಾಯಾ ಸಾಹಿತ್ಯ ಪ್ರಕಾಶನದವರು ಇದನ್ನು ಮುದ್ರಣ ಮಾಡಿದ್ದಾರೆ, ಅವರಿಗೂ ಕೂಡ ವಂದನೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.